ಹಾಯ್ ಫ್ರೆಂಡ್ಸ್, ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಟಾಪಿಕ್ ಮೇಲೆ ಚರ್ಚೆ ಮಾಡೋಣ. ಇವತ್ತಿನ ಜಾತಕದ ವಿಶ್ಲೇಷಣೆ 2/7/1974, 2/7/1974. ಹುಟ್ಟಿದ ಸಮಯ 21:30 ರಾತ್ರಿ, ಅಂದರೆ 9:30 ರಾತ್ರಿ ಆಗುತ್ತೆ ಮಿತ್ರ. ಕನ್ಸಲ್ಟೇಷನ್ ಮಾಡಲಿಕ್ಕೆ ಮುಖ್ಯವಾದ ಕಾರಣ ಏನು ಅಂದರೆ, ಈ ವ್ಯಕ್ತಿ ಬ್ಲ್ಯಾಕ್ ಮನಿ ವಿಷಯದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅಂದರೆ ತುಂಬ ವರ್ಷಗಳಿಂದ ಚಿಕ್ಕ ಪುಟ್ಟ ಅಮೌಂಟು ಬ್ಲ್ಯಾಕ್ ಮನಿಯನ್ನು ವೈಟಾಗಿ ಮಾಡಿಕೊಡುವಂತಹ ಕಸಬಿನಲ್ಲಿದ್ದರು. ಬಟ್ ರೀಸೆಂಟ್ಲಿ ಒಂದು ಬಿಗ್ ಅಮೌಂಟ್ 10 ಕೋಟಿ ರೂಪಾಯಿದು ಬ್ಲ್ಯಾಕ್ ಮನಿಯನ್ನು ವೈಟ್ ಮಾಡೋಕ್ಕೆ ಹೋಗಿ ಸಿಕ್ಕಾಕೊಂಡು ಜೈಲಿಗೆ ಹೋಗಿ ಹೊರಗಡೆ ಬಂದಿರುವಂಥ ವ್ಯಕ್ತಿ ಇದು, ಜಾತಕ ಇದು. ಇರಲಿ, ಏನು ತೊಂದರೆ ಇಲ್ಲ. ಗ್ರಹಗಳ ಅನುಸಾರವೇ ವ್ಯಕ್ತಿ ತಮ್ಮ ತಮ್ಮ ವೃತ್ತಿಯನ್ನು ಆಯ್ಕೆ ಮಾಡ್ಕೊತಾರೆ. ಯಾರೂ ಕೂಡ ಬೇಕಂತ ಏನೂ ಮಾಡೋದಿಲ್ಲ. ಇವನ್ ನನ್ನ ವಿಷಯದಲ್ಲೂ ಕೂಡ ಅಷ್ಟೇ, ಇವರ ವಿಷಯದಲ್ಲೂ ಕೂಡ ಅಷ್ಟೇ. ಸೊ ಇಲ್ಲಿ ಏನಾಗಿದೆ, ಯಾಕೆ ಹಿಂಗಾಯಿತು ಅಂದರೆ, 11th house ನೋಡಬೇಕು. 11th house financial ಗೇನ್ಸಿಗೆ ಸಂಬಂಧಪಟ್ಟ ಮನೆ. 10ನೇ ಮನೆ, 2ನೇ ಮನೆ, ಇದೆಲ್ಲವೂ ಕೂಡ ಫೈನಾನ್ಷಿಯಲ್ ಗೇನ್ಸಿಗೆನ್ನು ತಂದು ಕೊಡುವಂಥ ಮನೆ. ಇಲ್ಲಿ ಕೂತಿರುವಂಥ ಗ್ರಹ ಯಾವ ಮೂಲದಿಂದ ಅಥವಾ ಯಾವ ಥರದ ನೇಚರ್ ಇಂದ ನಿಮಗೆ ದುಡ್ಡು ಬರುತ್ತೆ, ಮೂಲದಿಂದ ಹಣ ಬರುತ್ತೆ ಅಂತ 70% ಪ್ರಿಡಿಕ್ಷನ್ ಮಾಡ್ಬೋದು ಮಿತ್ರ. ಸೊ ಇಲ್ಲಿ ಏನಾಗಿದೆ, 11ನೇ ಮನೆ ನೋಡಿ. 11ನೇ ಮನೆಯಲ್ಲಿ ನೀಚ ಚಂದ್ರಮಾನ್ ಜೊತೆ ರಾಹು ಕೂತಿದ್ದಾನೆ. ರಾಹು ಆ್ಯಂಟಿ ಸೋಷಿಯಲ್, ಕಳ್ಳತನ, ಸುಲಿಗೆ, ಮೋಸ, ವಂಚನೆ, ರಾತೋರಾತ್ರಿ ಶಾರ್ಟ್ಕಟ್ಟಲ್ಲಿ ದುಡ್ಡು ಮಾಡೋದು, ಇದೆಲ್ಲವೂ ಕೂಡ ರಾಹು ಮಾಡಿಸ್ತಾನೆ. ಇಲ್ಲಿ ರಾಹು 11ನೇ ಮನೆಯಲ್ಲಿರೋ ಕಾರಣಕ್ಕಾಗಿ ವ್ಯಕ್ತಿ ಗ್ಯಾಂಬ್ಲಿಂಗು, ಬ್ಲ್ಯಾಕ್ ಮನಿ, ಸಟ್ಟಾ ಬಜಾರು, OC ಈ ಥರದ್ದು ವಿಷಯಗಳಿಂದ ದುಡ್ಡು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಯಾಕಂದರೆ ಅದು ಶಾರ್ಟ್ಕಟ್ಟು, ಕಷ್ಟಪಡದೇನೆ ಮಾಡುವಂಥ ದುಡ್ಡು. ಇಲ್ಲಿಯೂ ಕೂಡ ರಾಹು 11ನೇ ಮನೆಯಲ್ಲಿ ಅಲ್ಲದೆ ಅದರ ಜೊತೆಯಲ್ಲಿ ಚಂದ್ರಮಾನು ಕೂಡ ಕೂತಿದ್ದಾನೆ. ರಾಹು ಚಂದ್ರಮಾನು ಕಾಂಬಿನೇಷನ್ ನಿಮಗೆ ಗಾಂಧೀಜಿ ಚಾರ್ಟಲ್ಲೂ ಕೂಡ ನೋಡ್ಲಿಕ್ಕೆ ಸಿಗುತ್ತೆ 10ನೇ ಮನೆಯಲ್ಲಿ. ರಾಹು ಚಂದ್ರಮ ಒಂದಾದಾಗ ವ್ಯಕ್ತಿ ಮೈಂಡ್ ಕಂಪ್ಲೀಟ್ಲಿ ಡ್ಯಾಮೇಜ್ ಆಗ್ಬಿಡುತ್ತೆ. ಅಂದರೆ ಅದನ್ನು ಪಡೆದುಕೊಳ್ಳಿಕ್ಕೆ ಯಾವುದೇ ರೀತಿಯಾದ ಹಂತಕ್ಕೂ ಹೋಗುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಮಾಡುತ್ತೆ. ಯಾಕಂದರೆ ರಾಹು ಚಂದ್ರಮನನ್ನು ಡ್ಯಾಮೇಜ್ ಮಾಡುತ್ತೆ. ರಾಹು ಚಂದ್ರಮ ಒಂದಾಯಿತು ಜಾತಕದಲ್ಲಿ ಅಂದರೆ ವ್ಯಕ್ತಿ anxiety, OCD, panic attack, depression, suicidal thoughts ಅಥವಾ ಈ ದಿನನಿತ್ಯ ನಾವು ನ್ಯೂಸ್ಗಳಲ್ಲಿ ಕೇಳ್ತಾ ಇರ್ತೀವಲ್ಲ, ಮೋಸ, ಸುಲಿಗೆ, ವಂಚನೆ, ಕೊಲೆ, ದರೋಡೆ, ಇದೆಲ್ಲವೂ ಕೂಡ ರಾಹು ಚಂದ್ರಮ ಮಂಗಳನ ಒಂದು ಕಾಂಬಿನೇಷನಲ್ಲಿ ಆಗುತ್ತೆ ಮಿತ್ರ. ಅದೇ ಕಾರಣಕ್ಕೆ ಗಾಂಧೀಜಿ ಇವನ್ ಸ್ವತಂತ್ರ ಕೊಡಿಸ್ಲಿಕ್ಕಾಗಿ ಶರ್ಟು ಪ್ಯಾಂಟು ಎಸೆದು ಬರೀ ಮೈಯಿಂದನೇ ಓಡಾಡ್ಲಿಕ್ಕೆ ಶುರು ಮಾಡಿದರು. ಅಂದರೆ ಮೈಂಡ್ ಯೂಸ್ ಮಾಡೋದಿಲ್ಲ. ಏನಾಗ್ತದೆ, ಜನರೇನು ತಿಳ್ಕೊತಾರೆ, ನನ್ನ ಮಾನ ಮರ್ಯಾದೆ ಏನಾದರೂ ಹೋಗುತ್ತಾ, ಜನರು ಏನಾದರೂ ಹಾಸ್ಯ ಮಾಡ್ತಾರಾ, ಏನೂ ಇರೋದಿಲ್ಲ. ಸಂಪೂರ್ಣ ಇದನ್ನು ಬೇಕು ಅಂದರೆ ಅದರ ಬೇಕಷ್ಟೇ. That is Rahu Chandrama. So ಇಲ್ಲಿಯೂ ಕೂಡ ರಾಹು 11ನೇ ಮನೆಯಲ್ಲಿ ಕೂತ್ಕೊಂಡು ಶಾರ್ಟ್ಕಟ್ಟಲ್ಲಿ ದುಡ್ಡು ಮಾಡಲಿಕ್ಕೆ ಹಚ್ತಾನೆ. ಮತ್ತು ಆ ಮನೆಯ ಸ್ವಾಮಿ ಮಂಗಳ ಏನಿದ್ದಾನೆ, ನೀಚನಾಗಿ ಕೂತಿದ್ದಾನೆ. ಮತ್ತು ಎರಡನೇ ಮನೆಯ ಸ್ವಾಮಿ ಶನಿ ಬಂದ್ಬಿಟ್ಟು ಆರನೇ ಮನೆಯಲ್ಲಿ ಕೂತಿದ್ದಾನೆ, ಕೋರ್ಟು ಕಚೇರಿಗೆ ಸಂಬಂಧಪಟ್ಟ ಮನೆಯಲ್ಲಿ. ಎರಡನೇ ಮನೆಯಲ್ಲಿ ಗುರು ಸ್ಥಿತ ಇದೆ. ಗುರು ಎರಡನೇ ಮನೆಯಲ್ಲಿ ಕೂತ್ರೆ ಹ್ಯೂಜ್ ಅಮೌಂಟ್ ಕೈಯಲ್ಲಿ ಆಡುತ್ತೆ ಮಿತ್ರ. ಒಳ್ಳೇದಾದ್ರೆ ಆಗಿರ್ಬೋದು, ಕೆಟ್ಟದ್ದು ದಾರಿಯಿಂದಾದ್ರೆ ಆಗಿರ್ಬೋದು, ಅದು ಬೇರೆ ಮಾತು. ಅದು 11ನೇ ಮನೆ, 10ನೇ ಮನೆ, ಎರಡನೇ ಮನೆ ಸ್ವಾಮಿ ನಿರ್ಧಾರ ಮಾಡ್ತವೆ. ಗುರು 11ನೇ ಮನೆ ಎರಡನೇ ಮನೆಯಲ್ಲಿ ಹ್ಯೂಜ್ ಮನಿ, ಅವನ ಅಂತರ್ದಶ ಮಹಾದಶದಲ್ಲಿ ಕೋಟಿ ಮೇಲೇನೆ ದುಡ್ಡು ಕೈಯಲ್ಲಾಡೋದು ಪಕ್ಕ, ಬ್ಲ್ಯಾಕ್ ಆದ್ರಾಗಲಿ ವೈಟ್ ಆದ್ರಾಗಲಿ. ಸೊ ಇಲ್ಲಿಯೂ ಕೂಡ ಎರಡನೇ ಮನೇಲಿ ಗುರು ಇದ್ದಾನೆ, ಎರಡನೇ ಮನೆ ಸ್ವಾಮಿ ಬಂದ್ಬಿಟ್ಟು ಆರನೇ ಮನೇಲಿ ಕೂತಿದ್ದಾನೆ. ಎರಡನೇ ಮನೆ ಸ್ವಾಮಿ ಆರನೇ ಮನೇಲಿ ಕೂತಾಗ ವ್ಯಕ್ತಿ ಲೋನ್ ತೆಗೆದುಕೊಂಡು ಏನಾದರೂ ಮಾಡ್ಬೋದು, ಅಥವಾ ಆಸ್ಪತ್ರೆ ವೈದ್ಯನ ಸ್ರೋತಸ್ಸಿಂದ ಮೂಲ ಹಣ ಮಾಡುವಂಥದ್ದು, ಅಥವಾ ಬ್ಯಾಂಕಲ್ಲಿ ಏನಾದರೂ ಜಾಬ್ ಮಾಡುವಂಥದ್ದು, ಅಗ್ರಿಕಲ್ಚರಲ್ ಜಾಬ್ ಮಾಡುವಂಥದ್ದು ಇರುತ್ತೆ. ಬ್ಲ್ಯಾಕ್ ಮನಿ ವೈಟ್ ಮನಿ ಮಾಡಲಿಕ್ಕೆ ತುಂಬ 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 ತಲೆ ಓಡಿಸ್ಬೇಕಾಗತ್ತೆ ಮಿತ್ರ. ಸೊ ಇದು ತಲೆ ಓಡೋದು ರಾಹು ಇಂದ, ಬುಧನಿಂದ ಮತ್ತು ಶುಕ್ರ ಕೂಡ ಕೇತು ಜೊತೆ ಯುತಿಯಾಗಿ ಐದನೇ ಮನೇಲಿ ಕೂತಿದ್ದಾನೆ. ಸೊ ಈ ಕಾಂಬಿನೇಷನ್ ವ್ಯಕ್ತಿ ಬಹಳ ಭಯಂಕರವಾಗಿ ತಲೆ ಓಡಿಸ್ತಾನೆ. ಜುಗಾಡ್ ಮನುಷ್ಯ ಅಂತಾರಲ್ಲ, ಏನಾದರೂ ಮಾಡಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ಮಾಡೋದೇನಿದೆ ಜುಗಾಡ್ ಮನುಷ್ಯ ಅಂತಾರೆ. ಇದೆಲ್ಲವೂ ಕೂಡ ರಾಹು, ಬುಧ, ಐದನೇ ಮನೆ ಸ್ವಾಮಿ, ಒಂದನೇ ಮನೆ ಸ್ವಾಮಿ ಇವ್ರಲಿಂದ ಮಾತ್ರ ಸಾಧ್ಯ. ಸೊ ಈ ವೃತ್ತಿಯಲ್ಲಿ ಹೋಗ್ಲಿಕ್ಕೆ ಮೂಲ ಮುಖ್ಯ ಕಾರಣ ಏನು ಅಂದರೆ ರಾಹು. ಓಕೆ, ಈಗ ನೆಕ್ಸ್ಟ್ ನವಾಂಶ ಜಾತಕಕ್ಕೆ ಬನ್ನಿ. ನವಾಂಶ ಜಾತಕದಲ್ಲಿಯೂ ಕೂಡ ನೀವು ಸೇಮ್ ಕಾಂಬಿನೇಷನ್ ರಿಪೀಟ್ ಆಗೋದನ್ನು ನೋಡ್ಬೋದು ಮಿತ್ರ. ವ್ಯಕ್ತಿ ಜೈಲಿಗೆ ಹೋಗ್ಲಿಕ್ಕೆ ಕಾರಣ ಏನು ಅಂದರೆ ಆರನೇ ಮನೆ. ಆರನೇ ಮನೆಯಲ್ಲಿ ಸೇಮ್ ಲಗ್ನೇಶ ಕೂತಿದ್ದಾನೆ, ಎರಡನೇ ಮನೆ ಸ್ವಾಮಿ ಕೂತಿದ್ದಾನೆ, ಎಂಟನೇ ಮನೆ ಸ್ವಾಮಿನೂ ಆರನೇ ಮನೇಲಿ ಬಂದು ಕೂತಿದ್ದಾನೆ ಸೂರ್ಯ ಮತ್ತು ಶನಿಯ ಜೊತೆ. ಇವನ್ ಗೌರ್ಮೆಂಟ್ ಆಫೀಷಿಯಲ್ಸ್ ಜೊತೆನೂ ಕೂಡ ಕಾಂಟ್ಯಾಕ್ಟ್ ಇರುವಂಥ ಚಾನ್ಸಸ್ ಸೂರ್ಯ ಶನಿ ಒಂದಾದಾಗ. ಜಾತಕದಲ್ಲಿ ಸೂರ್ಯ ಮತ್ತು ಶನಿ ಒಂದೇ ಮನೆಯಲ್ಲಿ ಅಥವಾ ಸೂರ್ಯ ಮತ್ತು ಶನಿ ಎದುರು ಬಿದುರು ಮನೆಯಲ್ಲಿದ್ದರೆ ಸರ್ಕಾರದಿಂದ ಪಕ್ಕಾ ಲಾಭ ಮಾಡ್ಕೊಳ್ತಾರೆ. ಅಕಸ್ಮಾತ್ ಆ ವಯಸ್ಸಲ್ಲಿ ಅದೇನಾದರೂ ಆಪರ್ಚುನಿಟಿ, ಆ ದಶಾದಲ್ಲಿ ಆಪರ್ಚುನಿಟಿ ಸಿಕ್ತು ಅಂದರೆ.
ಸೊ ಆರನೇ ಮನೆಯಲ್ಲಿಯೂ ಕೂಡ ಸೂರ್ಯ ಶನಿ ಇರೋ ಕಾರಣಕ್ಕಾಗಿ ಇವನ್ ಗೋರ್ಮೆಂಟ್ ಆಫೀಷಿಯಲ್ಸ್ ಸಹಾಯದಿಂದನೂ ಕೂಡ ಈ ವೃತ್ತಿಯಲ್ಲಿ ಬೆಳವಣಿಗೆ ಕಾಣಿಸುವಂಥ ಚಾನ್ಸಸ್ ಇರುತ್ತೆ. ಅಗೇನ್ ನವಾಂಶ ಜಾತಕದಲ್ಲಿಯೂ ನೀವು ಬಂದರೆ ಶನಿ, ಚಂದ್ರಮ, ರಾಹು, ಬುಧ ಒಂದೇ ಮನೆಯಲ್ಲಿ ಆರನೇ ಮನೆಯಲ್ಲಿ ಕೂತಿದ್ದಾರೆ. ಸೊ ಅಗೇನ್ ಈ ವೃತ್ತಿ ಅಲ್ಲಿಯೂ ಕೂಡ ನವಾಂಶದಲ್ಲಿಯೂ ಕೂಡ ಕಂಟಿನ್ಯೂ ಆಗಿರೋ ಕಾರಣಕ್ಕಾಗಿ ಮತ್ತು ಮಂಗಳ ಮತ್ತು ರಾಹುವಿನ ಮಹಾದಶ ಅಂತರ್ದಶದಲ್ಲಿ ಇವರು ಜೈಲಿಗೆ ಹೋಗ್ತಾರೆ ಮಿತ್ರರೆ. ಈಗ ಆಚೆ ಬಂದಿದ್ದಾರೆ. ಸೊ ಒಟ್ಟಿನಲ್ಲಿ ಒಂದು ಶಾರ್ಟ್ಕಟ್ಟಿಂದ ದುಡ್ಡು ಮಾಡೋಕ್ಕೆ ಹೋಗಿ ಚಿಕ್ಕ ಪ್ರಮಾಣದಲ್ಲಿ ಸಿಕ್ಕಾಕೊಂಡ್ರಲ್ಲ, ದೊಡ್ಡ ಪ್ರಮಾಣದಲ್ಲಿ ಮಾಡೋಕ್ಕೆ ಹೋಗಿ ಸಿಕ್ಕಾಕೊಂಡ್ರೆ. ದೊಡ್ಡ ಪ್ರಮಾಣದಲ್ಲಿ ಮಾಡ್ಲಿಕ್ಕೆ ಕಾರಣ ಏನಂದ್ರೆ ರಾಹು ಅಂತರ್ದಶ ಬಂದಾಗ. ಸೊ ರಾಹು ಒಳ್ಳೇದು ಮಾಡಿಸ್ತಾನೆ, ಕೆಟ್ಟದು ಮಾಡಿಸ್ತಾನೆ ನಮ್ಮ ಕೈಯಲ್ಲಿ. ಸೊ ಇದೇನಿದೆ ನಮ್ಮ ಒಂದು ಒಪಿನಿಯನ್.